Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Matthew, chapter six, verse thirty-three. Be concerned above everything else with the kingdom of God and with what he requires of you, and he will provide you with all these other things. ಮತ್ತಾಯನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತ್ಮೂರನೇ ವಚನ. ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು. ನಮ್ಮ ಕರ್ತನಾದ ದೇವರು ನಮಗೆ ಎಲ್ಲವನ್ನೂ ಕೊಡಲಿಕ್ಕೆ ಸಿದ್ಧನಾಗಿದ್ದಾರೆ. ಇಲ್ಲಿ ದೇವರ ವಾಕ್ಯದಲ್ಲಿ ಇವತ್ತು ಯೇಸು ಸ್ವಾಮಿ ನಮಗೆ ತಿಳಿಸ್ತಾ ಇದ್ದಾರೆ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವು ಎಂಬುದಾಗಿ. ಇಲ್ಲಿ ಇವುಗಳು ಎಂದರೆ ಏನು? ಇವುಗಳೆಂದರೆ ಲೌಕಿಕವಾದ ಆಶೀರ್ವಾದಗಳು ಮತ್ತು ಆತ್ಮೀಕವಾದ ಆಶೀರ್ವಾದಗಳನ್ನು ಇಲ್ಲಿ ಸೂಚಿಸುತ್ತಾ ಇದೆ ಪ್ರಿಯರೇ. ಹೌದು, ಇವುಗಳು ಕೂಡ ಅವೆಲ್ಲವೂ ನಿಮಗೆ ದೊರಕುವು ಎಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ. ಅದಕ್ಕಿಂತಲೂ ಮುಂಚಿತವಾಗಿ ದೇವರು ಹೇಳ್ತಿರೋ ವಾಕ್ಯ, ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೋ ನೀತಿಗಾಗಿಯೋ ತವಕ ಪಡಿರಿ ಎಂಬುದಾಗಿ. ಹೌದು, ಇಲ್ಲಿ ನಮ್ಮ ಕರ್ತವ್ಯ ಏನೆಂದರೆ ಮೊದಲು ನಾವು ಕರ್ತನ ರಾಜ್ಯಕ್ಕಾಗಿ ನೀತಿಗಾಗಿ ಹುಡುಕುವಂಥವರಾಗಿರಬೇಕು. ಆಗ ಕರ್ತನ ಹೃದಯ ಹರ್ಷಗೊಳ್ಳುತ್ತದೆ. ಆಗ ಯೇಸು ಸ್ವಾಮಿ ನಮಗಾಗಿ ಇಟ್ಟಿರ್ತಕ್ಕಂಥ ಉನ್ನತವಾದ ಆಶೀರ್ವಾದಗಳನ್ನು ನಮಗೆ ಕೊಡ್ತಾರೆ. ಅಷ್ಟೇ ಅಲ್ಲ, ಈ ಲೋಕ ಪ್ರಕಾರವಾದ ಆಶೀರ್ವಾದಗಳನ್ನು ಕೂಡ ದೇವರು ನಮಗೆ ಒದಗಿಸಿಕೊಡ್ತಾರೆ ಪ್ರಿಯರೇ. ಅನೇಕರು ಯೇಸು ಸ್ವಾಮಿ ಹತ್ತಿರ ಬಂದು ಪ್ರಾರ್ಥನೆ ಮಾಡುವಾಗ ಈ ರೀತಿ ಪ್ರಾರ್ಥನೆ ಮಾಡ್ತಾರೆ, ಯೇಸುವೇ ನೀನು ನನಗೆ ಆರೋಗ್ಯ ಕೊಟ್ಟರೆ ನಾನು ನಿನ್ನ ಮಾರ್ಗವನ್ನು ಅನುಸರಿಸಿ ನಡೆಯುತ್ತೇನೆ, ಯೇಸುವೇ ನೀನು ನನಗೆ ಉದ್ಯೋಗವನ್ನು ಕೊಟ್ಟರೆ ಇಷ್ಟು ದೊಡ್ಡ ಮೊತ್ತದ ಕಾಣಿಕೆಯನ್ನು ಸಲ್ಲಿಸುತ್ತೇನೆ ಎಂಬುದಾಗಿ. ಇನ್ನು ಅನೇಕರು ಯೇಸುವೇ ನನ್ನ ಸಾಲದ ಸಮಸ್ಯೆ ನೀಗಬೇಕು, ಮತ್ತು ಅನೇಕರು ನನ್ನ ಮಕ್ಕಳಿಗೆ ಮದುವೆ ಆಗಬೇಕು, ಮತ್ತು ಅನೇಕರು ನಾನು ಮನೆ ಕಟ್ಟಬೇಕು, ಈ ರೀತಿಯೆಲ್ಲ ನೀನು ನನಗೆ ಸಹಾಯ ಮಾಡು ಎಂಬುದಾಗಿ ಈ ಕಾರಣಗಳಿಗಾಗಿ, ಲೌಕಿಕವಾದ ಆಶೀರ್ವಾದಗಳಿಗಾಗಿಯೇ ಯೇಸು ಸ್ವಾಮಿಯನ್ನು ಹುಡುಕಿ ಬರ್ತಾರೆ. ಆದರೆ ಇಲ್ಲಿ ಕರ್ತನು ನಮಗೆ ಹೇಳುತ್ತಿರೋ ವಾಕ್ಯ, ಮೊದಲು ನೀವು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡೆಯಿರಿ ಎಂಬುದಾಗಿ. ಹೌದು, ದೇವರ ಸಾಮ್ರಾಜ್ಯದ ಅಭಿವೃದ್ಧಿಗೋಸ್ಕರ ನಾವು ದುಡಿಯಬೇಕು. ದೇವರ ಸುವಾರ್ತೆಯನ್ನ ನಾವು ಲೋಕದೆಲ್ಲೆಡೆ ಹಂಚುವಂಥವರಾಗಿರಬೇಕು. ಕರ್ತನಿಗಾಗಿ ನಾವು ತವಕ ಪಡುವಂಥವರಾಗಿರಬೇಕು. ಆಗ ನಮ್ಮ ಯೇಸು ಸ್ವಾಮಿ ನಮ್ಮ ವಿಷಯದಲ್ಲಿ ಸಂತೋಷಪಟ್ಟು ನಾವು ಬಯಸುವ ಆಶೀರ್ವಾದಗಳೆಲ್ಲವನ್ನ ನಮಗೆ ಕೊಟ್ಟು ನಡೆಸುತ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಮೊದಲು ನಾವು ಮಾಡಬೇಕಾದದ್ದೇನೆಂದರೆ ಮೊದಲು ನಾವು ಕರ್ತನನ್ನು ಹುಡುಕಬೇಕು. ಕರ್ತನ ಮುಖವನ್ನ ನಾವು ದೃಷ್ಟಿಸಿ ನೋಡಬೇಕು. ಆತನ ಸನ್ನಿಧಿಯಲ್ಲಿ ಯಾವಾಗಲೂ ಇರಲಿಕ್ಕೆ ನಾವು ಹರ್ಷ ಪಡುವಂಥವರಾಗಿರಬೇಕು. ಆತನನ್ನು ಸ್ತುತಿಸಬೇಕು, ಕೊಂಡಾಡಬೇಕು. ಈ ಲೋಕದ ಆಶೀರ್ವಾದಗಳಿಗಾಗಿ ಹುಡುಕದೆ ಕೇವಲ ಕರ್ತನಿಗೆ ಪ್ರಾಮುಖ್ಯತೆ ನಾವು ಕೊಡಬೇಕು. ಒಂದು ವೇಳೆ ನಾವು ಕರ್ತನಿಗೆ ಪ್ರಾಮುಖ್ಯತೆ ನೀಡದೆ ಕೇವಲ ಈ ಲೌಕಿಕ ಕಾರ್ಯಗಳಲ್ಲಿಯೇ ನಾವು ಸಂತೋಷ ಪಡುವವರಾಗಿರುವುದಾದರೆ ಯೇಸು ಸ್ವಾಮಿ ದುಃಖದಿಂದ ನಮ್ಮನ್ನು ಬಿಟ್ಟು ಹೊರಟು ಹೋಗುತ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದಿನಿಂದ ನಾವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡೋಣ. ಆಗ ಇವುಗಳು ಕೂಡ ಅವೆಲ್ಲವೂ ನಮಗೆ ದೊರಕುವು. ಲೌಕಿಕ ಆಶೀರ್ವಾದ, ಆತ್ಮಿಕ ಆಶೀರ್ವಾದಗಳನ್ನು ಕೂಡ ದೇವರು ನಮಗೆ ಕೊಟ್ಟು ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಭೂಲೋಕವೆಲ್ಲ ನಿಂದು, ಪರಲೋಕವೆಲ್ಲ ನಿಂದು ಕರ್ತನೆ. ಹೌದು ಸ್ವಾಮಿ, ನಿನ್ನ ಬಳಿಗೆ ಬರುವವರಿಗೆ ನೀನು ಯಾವತ್ತಿಗೂ ತಳ್ಳಿಬಿಡುವುದಿಲ್ಲ ಕರ್ತನೆ. ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡುವವರಿಗೆ ನೀನು ಎಲ್ಲ ಆಶೀರ್ವಾದಗಳನ್ನು ಕೂಡಿಸಿಟ್ಟಿದ್ದಿ ದೇವ, ಕೊಡುತ್ತಿ ತಂದೆಯೇ, ಅದಕ್ಕಾಗಿ ಸ್ತೋತ್ರ. ಇಂದು ಈ ವಾಕ್ಯವನ್ನು ನಮಗೆ ಕಲಿಸಿಕೊಟ್ಟಿದ್ದಿ ತಂದೆಯೇ, ಸ್ತೋತ್ರಪ್ಪ. ನಾವೆಲ್ಲರೂ ಇವತ್ತು ಈ ವಾಕ್ಯವನ್ನು ಗ್ರಹಿಸಿಕೊಂಡಿದ್ದೇವೆ ದೇವ. ನಿನ್ನ ಪಾದದ ಸನ್ನಿಧಾನದಲ್ಲಿ ಬಂದಿದ್ದೇವೆ ಸ್ವಾಮಿ. ಮೊದಲು ನಿನ್ನನ್ನೇ ದೃಷ್ಟಿಸಿ ನೋಡುತ್ತೇವೆ ಸ್ವಾಮಿ. ನಿನ್ನ ಸುಮುಖವನ್ನು ದರ್ಶಿಸಲಿಕ್ಕೆ ಬಯಸುತ್ತೇವೆ ಕರ್ತನೆ. ಅಪ್ಪ, ನಿನಗಾಗಿ ನಾವು ತವಕ ಪಡುತ್ತೇವೆ ಸ್ವಾಮಿ. ನಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ರಿ. ಆತ್ಮೀಕ ಆಶೀರ್ವಾದಗಳು, ಲೌಕಿಕ ಆಶೀರ್ವಾದಗಳು ಎಲ್ಲವನ್ನೂ ಕೊಟ್ಟು ನಮ್ಮೆಲ್ಲರನ್ನ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.